ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to our channel. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪ್ಲೇನ್ ಸೂಜಿ ಕೇಕ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಹಾಗೆ ಮಿಕ್ಸರ್ ಜಾರ್ಗೆ ಒಂದು ಅರ್ಧ ಬೌಲ್ನಷ್ಟು ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ನಾನು ಮೆಜರ್ಮೆಂಟ್ಗೆ ಆ ಕಪ್ಪನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಅದೇ ಕಪ್ಪಿಂದ ನೋಡಿ ಒಂದು ಅರ್ಧ ಬೌಲ್ನಷ್ಟು ಮೊಸರು, ಅದೇ ಸೇಮ್ ಬೌಲಿಂದ ನಾನು ಒಂದು ಬೌಲ್ನಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಇದು ಕೇಕು. ನೋಡಿ, ಇವಾಗೆಲ್ಲ ಮೂರು ಮಿಶ್ರಣ ಹಾಕ್ಕೊಂಡು ನಾನು ಸ್ವಲ್ಪ ಒಂದು ಕಾಲು ಬೌಲ್ನಷ್ಟು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ನೋಡಿ ಮಿಕ್ಸಿ ಮಾಡ್ಕೊಂಡಿದ್ದೆ ನಾನೀಗ ಅದನ್ನು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿಯಾಗಿ ಸ್ಮೂತಾಗಿ ಟೆಕ್ಸ್ಚರ್ ಬರ್ತದೆ. ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ವೆನಿಲಾ ಎಸೆನ್ಸ್ ಹಾಕೊಂಡ ನಂತರ ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ಅದಾದ ನಂತರ ನೋಡಿ, ಇದಕ್ಕೆ ನಾನು ಒಂದು ಸೇಮ್ ಬೌಲಿಂದ ಒಂದು ಎರಡು ಬೌಲ್ನಷ್ಟು ಚಿರೋಟಿ ರವೆಯನ್ನು ತಕ್ಕೊಂಡಿದ್ದೀನಿ. ಚಿರೋಟಿ ರವೆ ಎರಡು ಬೌಲು. ಆಗ ಅದಕ್ಕೆ ನಾನೀಗ ಮಿಕ್ಸಿ ಮಾಡಿಟ್ಕೊಂಡಿದ್ದೆ ಅಲ್ಲ, ಸಕ್ಕರೆ, ಹಾಲು, ಎಣ್ಣೆ ಮತ್ತು ಮೊಸರು, ಆ ಮಿಶ್ರಣನ ಇದಕ್ಕೆ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕೆಲವೊಂದು ವಿಡಿಯೋದಲ್ಲಿ ನಾನು ನೋಡಿದ್ದೆ, ಮೊದಲನೇದಾಗಿ ವಿಡಿಯೋ ರವೆಯನ್ನು ನೆನೆಸಿಟ್ಕೊಂಡಿದ್ರು. ಬಟ್ ನಾನೀಗ ಇದಕ್ಕೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲನ್ನು ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ರವೆ ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ನೋಡಿ ಬಿಡಬೇಕು ನೆನೆಲಿಕ್ಕೆ, ಚೆನ್ನಾಗಿ ಅದು ನೆನೀತದೆ. ಈಗ ನೋಡಿ, ನಾನು ಕೇಕ್ದು ಇದು ಮೋಲ್ಡ್ ತೊಗೊಂಡಿದ್ದೀನಿ, ಹಾರ್ಟ್ ಶೇಪ್ ಮೋಲ್ಡ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ತುಪ್ಪವನ್ನು ಹಾಕ್ಕೊಂಡು ಎಲ್ಲ ಕಡೆ ಚೆನ್ನಾಗಿ ಹಚ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಕೇಕು ಕೆಳಗಡೆ ಹಿಡ್ಕೊಳ್ಳಲ್ಲ, ಈಸಿಯಾಗಿ ಬಂದುಬಿಡ್ತದೆ. ಅದಕ್ಕೆ ನಾನು ಈಗ ನೋಡಿ ಒಂದು ಸ್ವಲ್ಪ ಮೈದಾವನ್ನು ಹಾಕ್ಕೊಂಡು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೇಕ್ ಒಂಚೂರು ಅಂಟ್ಕೊಳ್ಳಲ್ಲ ಬಾಂಡಿಗೆ. ಈಗ ಅದು ನೋಡಿ ಮಿಶ್ರಣ ಅಂದರೆ ನಾನು ರವೆಯನ್ನು ನೆನೆಲಿಕ್ಕೆ ಇಟ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿ, ಸ್ವಲ್ಪ ಗಟ್ಟಿಯಾಗಿದೆ. ನಾವು ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಂಡ್ಬಿಟ್ಟು ನಾವು ಇದಕ್ಕೆ ಹಾಲನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ, ಇವಾಗ ಕೇಕನ್ನು ಮಾಡಲಿಕ್ಕೆ ಇದಕ್ಕೆ ನಾನು ಏನು ಮಾಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಮೇನು ನಾವೀಗ ಬೇಕಿಂಗ್ ಪೌಡ್ರ್ ಮತ್ತು ಸೋಡಾ ಮೇಲೆ ಒಂದು ನಾಲ್ಕೈದು ಡ್ರಾಪ್ ಏನು ಮಾಡಬೇಕಂದ್ರೆ ನಿಂಬೆ ಹಣ್ಣನ್ನು ಹಾಕ್ಕೋಬೇಕು. ಅಂದರೆ ಅದು ಆ್ಯಕ್ಟಿವೇಟ್ ಆಗಲಿಕ್ಕೆ. ಈ ರೀತಿ ಮಾಡೋದ್ರಿಂದ ಕೇಕು ತುಂಬ ಚೆನ್ನಾಗಿ ಫ್ಲಫಿಯಾಗಿ ಬರ್ತದೆ. ಈಗ ಇದಕ್ಕೆ ನಾನು ಹಾಲನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿಗೆನ ಹಾಕ್ಕೊಂಡು ಬಿಟ್ಕೊಂಡಿದ್ದೆ ಹಾಲು, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು ಕೇಕ್ ಬ್ಯಾಟ್ರದ್ದು. ಮತ್ತು ನೀವು ಸ್ವಲ್ಪ ಆ್ಯಡ್ ಹಾಲನ್ನು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಟೋಟಲಾಗಿ ಹೇಳಬೇಕಂದ್ರೆ ಒಂದು ಬೌಲ್ನಷ್ಟು ಹಾಲು ಬೇಕಾಗ್ತದೆ ಇದಕ್ಕೆ. ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀವಿ ಈಗ. ಅದಕ್ಕೆ ನೋಡಿ ಚೆನ್ನಾಗಿ ಬ್ಯಾಟ್ರ್ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೀವು ಬ್ಯಾಟ್ರನ್ನ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿಕೊಂಡು ಸಪ್ಪೆ ಅನಿಸಿದರೆ ನೀವು ಇದಕ್ಕೆ ಶುಗರನ್ನು ಸಹ ಆ್ಯಡ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕಾಗ್ತದೆ ಒಂದ್ಸಲ. ನೋಡಿ, ಕೇಕ್ ಮೌಲ್ಡ್ಗೆ ನಾನು ಇದನ್ನು ಹಾಕೋತಾ ಇದ್ದೀನಿ.
ಈಗ ನೋಡಿ, ಕೇಕ್ಗೆ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೋತಾ ಇದ್ದೀನಿ. ಅದಕ್ಕೇ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅಂದರೆ ಬ್ಯಾಟ್ರ್ ಮೇಲೆ ಹಾಕ್ಕೋತಾ ಇದ್ದೀನಿ. ಆ ರೀತಿ ಮಾಡೋದ್ರಿಂದ ಅದು ಡ್ರೈ ಫ್ರೂಟ್ಸ್ಗಳು ಕೆಳಗಡೆ ಹೋಗಿ ಕೂತ್ಕೊಳ್ಳಲ್ಲ, ಚೆನ್ನಾಗಿ ಅಂದರೆ ಮೇಲ್ಗಡೆನೇ ಇರ್ತದೆ. ನೀವು ಬೇಕಿದ್ದರೆ ಪಿಸ್ತಾ ಹಾಕ್ಕೋಬೋದು ಅಥವಾ ಚೆರಿ ಹಾಕ್ಕೋಬೋದು, ಬೇರೆ ಯಾವುದು ಡ್ರೈ ಫ್ರೂಟ್ಸನ್ನು ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು. ನಾನು ಇದಕ್ಕೆ ಒಣ ದ್ರಾಕ್ಷಿ ಮತ್ತು ಗೋಡಂಬಿಯನ್ನಷ್ಟೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಗೋಡಂಬಿ, ಪಿಸ್ತಾ ಮತ್ತು ಯಾವುದು ಬೇಕಾದರೂ ನೀವು ಆ್ಯಡ್ ಮಾಡ್ಕೋಬೋದು. ನೋಡಿ, ಪ್ರೀ ಹೀಟ್ ಮಾಡಿರುವಂತಹ ಓವನಲ್ಲಿ ನಾನು ಇದನ್ನು ಇಟ್ಕೋತಾ ಇದ್ದೀನಿ. ಸೆಂಟ್ರ್ ಪಾಯಿಂಟಲ್ಲಿ ಇಟ್ಕೋಬೇಕಾಗ್ತದೆ. ನಾನು ಆಲ್ರೆಡಿ ಒಂದು ಫಿಫ್ಟೀನ್ ಮಿನಿಟ್ಸು ಪ್ರೀ ಹೀಟ್ ಮಾಡಿ ಇಟ್ಕೊಂಡಿದ್ದೆ ಒನ್ ಏಯ್ಟಿ ಡಿಗ್ರಿಯಲ್ಲಿ. ಈಗ ಆನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಫಿಫ್ಟಿ ಮಿನಿಟ್ಸ್ ಇಟ್ಕೊಂಡು, ಟೈಮರ್ ಇಟ್ಕೊಂಡು ಕೇಕನ್ನು ಮಾಡ್ಕೋತಾ ಇದ್ದೀನಿ. ಇವಾಗ ನಾವು ತುಂಬ ಚೆನ್ನಾಗಿ ಬರ್ತದೆ ಕೇಕು ಓವನಲ್ಲಿ. ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ಸೂಜಿ ಕೇಕು, ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ನೋಡಿ, ಮತ್ತು ಸೆಟ್ ಮಾಡಿಟ್ಕೊಂಡಿದ್ದೀನಿ. ಟೈಮರ್ ಇರ್ಬೋದು ಅಥವಾ ಅದರದ್ದು ಡಿಗ್ರಿ ಎಷ್ಟು ಬೇಕಷ್ಟು ನೀವು ಸೆಟ್ ಮಾಡಿಟ್ಕೊಂಡು ಒಂದು ಫಿಫ್ಟಿ ಮಿನಿಟ್ಸ್ವರೆಗೂ ಬೇಕ್ ಮಾಡ್ಕೋಬೇಕಾಗ್ತದೆ. ಇವಾಗ ನೋಡಿ, ಫಿಫ್ಟೀನ್ ಮಿನಿಟ್ಸ್ದು ಅಂದರೆ ಬೀಪ್ ಆಯಿತು ಮಷೀನು. ಈಗ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಈಗ ನೋಡಿ, ತುಂಬಾ ಚೆನ್ನಾಗಿ ಫ್ಲಫಿಯಾಗಿರುವಂತಹ ಸೂಜಿ ಕೇಕ್ ರೆಡಿಯಾಗಿದೆ ಮೈಕ್ರೋ ಓವನ್ದಲ್ಲಿ. ನೋಡಿ, ತುಂಬಾ ಬಿಸಿಯಾಗಿದೆ. ಹಾಗೆ ಕೈ ಹಾಕಿ ಒಂದು ಒಳಗಡೆ ಕೈ ಹಾಕಿಬಿಟ್ಟು ತೆಗಿಬೇಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೇಕು. ಡ್ರೈ ಫ್ರೂಟ್ಸ್ ಕೂಡ ನೋಡಿ ಕೆಳಗಡೆ ಹೋಗಿ ಕೂತ್ಕೊಂಡಿಲ್ಲ. ಮಿಟೆನನ್ನು ಯೂಸ್ ಮಾಡಿಕೊಂಡು ನಾನು ಅದನ್ನು ಹೊರಗಡೆ ತೆಗಿತಾ ಇದ್ದೀನಿ. ಬಿಸಿ ಇರ್ತದೆ, ನಿಧಾನವಾಗಿ ತೆಗೆದಿಟ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮನೆಯಲ್ಲಿನೇ ತುಂಬಾ ಹೆಲ್ದಿಯಾಗಿರುವಂತಹ ಟೇಸ್ಟಿಯಾಗಿರುವಂತಹ ಕೇಕು ನೋಡಿ ಚೆನ್ನಾಗಾಗಿದೆ. ಬೇಕಿದ್ದರೆ ಒಂದು ಕಡ್ಡಿಯಿಂದ ಬೇಕಾದರೆ ನೀವು ಅದನ್ನು ಚುಚ್ಚಿ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ನಾನೊಂದು ಹತ್ತು ನಿಮಿಷ ಬಿಟ್ಕೊಂಡು ಇಟ್ಟು ಆರ್ಲಿಕ್ಕೆ ಇಟ್ಕೊಂಡಿದ್ದೆ. ಈಗ ಅದು ಇವಾಗ ನೋಡಿ, ಅದು ಚೆನ್ನಾಗಿ ಆರಿದೆ. ಈಗ ಚಾಕುದಿಂದ ಏನು ಮಾಡಬೇಕಂದ್ರೆ ಸೈಡಿಂದ ಎಲ್ಲನೂ ಚೆನ್ನಾಗಿ ಬಿಡಿಸಿಟ್ಕೋಬೇಕಾಗ್ತದೆ. ಅದು ಆರಿದ ನಂತರ ಅಂದರೆ ಈಸಿಯಾಗಿ ಬಂದುಬಿಡ್ತದೆ. ಅಂದರೆ ಕೇ ಅಂದರೆ ಮೋಲ್ಡ್ ಜಾಸ್ತಿ ಹಿಡ್ಕೊಳ್ಳಲ್ಲ. ನೋಡಿ, ಇವಾಗ ನಾನು ಒಂದು ಪ್ಲೇಟ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಮನೇಲಿ ಏನೋ ಫಂಕ್ಷನ್ ಇದ್ರೂ, ಮದುವೆ, ಆ್ಯನಿವರ್ಸರಿ ಇರ್ಬೋದು, ಬರ್ಡೇ ಇರ್ಬೋದು, ಅಥವಾ ಇವಾಗ ರಕ್ಷಾಬಂಧನ ಬಂದಿದೆ, ಈ ರೀತಿಯಾಗಿ ಕೇಕನ್ನು ನೀವು ಸಹ ಮಾಡ್ಕೋಬೋದು. ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಇದು. ನೋಡಿದ್ರಲ್ಲ ಫ್ರೆಂಡ್ಸು, ಇವತ್ತೇ ಮಾಡ್ಕೊಂಡು ನೋಡಿ ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿ ನಮ್ಮ ಚಾನಲನ್ನು ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ, ಈ ಕೂಡಲೇ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ಅಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. Thank you.